ನಮ್ಮ ಆಸ್ಪತ್ರೆ ಇವಾಗ ಶುರುವಾಗಿ ತ್ರೀ ಮಂತ್ಸ್ ಆಯಿತು. ಇದರಲ್ಲಿ ಒಂದು ಅಪರೂಪವಾದಂಥ ಒಂದು ತುಂಬ ಡಿಫಿಕಲ್ಟ್ ಆದಂಥ ಕ್ಲಿಷ್ಟಕರ ಆದಂಥ ಒಂದು ಸರ್ಜರಿಯನ್ನು ನಾವು ಮಾಡಿದ್ದೀವಿ. ಮಾಡಿ ಆ ಪೇಷಂಟಿಗೆ ಸಕ್ಸಸ್ಫುಲ್ ಆಗಿ ಟ್ರೀಟ್ ಮಾಡಿ ಮನೆಗೆ ಕಳಿಸಿದ್ವಿ. ಅದು ನಮ್ಮ ಇಲ್ಲಿ ಗುಲ್ಬರ್ಗದ ಎಲ್ಲ ಜನರಿಗೂ ಮತ್ತು ಸುತ್ತಮುತ್ತ ಎಲ್ಲ ಜನರಿಗೂ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕು. ಮತ್ತು ಇಂಥ ದೊಡ್ಡ ದೊಡ್ಡ ಸರ್ಜರೀಸು ನಾವು ಈ ಗುಲ್ಬರ್ಗದಲ್ಲಿ ಕಲ್ಯಾಣ ಕರ್ನಾಟಕ ರೀಜನಲ್ಲೂ ನಾವು ಇನ್ನೂ ಮಾಡ್ತಾ ಇದೀವಿ ಅಂತ ತಿಳಿಸ್ಲಿಕ್ಕೆ ಸಲುವಾಗಿ ನಾವು ಈ ಪ್ರೆಸ್ ಮೀಟನ್ನು ಆರ್ಗನೈಸ್ ಮಾಡಿಸಿದೀವಿ ನಮ್ಮ ಟೀಮ್ ಕಡೆಯಿಂದ. ಮೇನಾಗಿ ಏನಂದ್ರೆ ಆ, ನಮ್ಮ ಹತ್ರ ಸಂತೋ ಒಬ್ಬ ಹುಡುಗ ಏನಂತಂದ್ರೆ ಅವರಿಗೆ ಕಾಲಿಗೆ ನೋವಾಗ್ತಾ ಇದೆ ಅಂತ ಬಂದು ನಮಗೆ ಭೇಟಿ ಮಾಡಿದ್ರು. ಅದು ನಾವು ಸ್ಕ್ಯಾನ್ ಮತ್ತೆ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದಾಗ ಕಾಲಿನಲ್ಲಿ ಬೋನ್ ಟ್ಯೂಮರ್ ಆಗಿತ್ತು. ಬೋನ್ ಟ್ಯೂಮರ್ಗೆ ನಮ್ಮ ಹತ್ರ ಎರಡು ತರ ಟ್ರೀಟ್ಮೆಂಟ್ ಇರ್ತದೆ. ಒಂದೇನಂತಂದ್ರೆ ಅದು ಎಷ್ಟಾಗಿರುತ್ತೆ ಅದು ಟ್ಯೂಮರ್ ಆಗಿರೋ ಪಾರ್ಟನ್ನು ತೆಗೆದ್ಬಿಟ್ಟು ಅಲ್ಲಿಗೆ ಬೇರೆ ಏನಾದ್ರೂ ಮೂಳೆ ಕೂರ್ಸೋದು. ಅದು ಏನೇನು ಆಪ್ಷನ್ಸ್ ಇದೆ ಅದು ನಾವು ತಿಳಿಸಿದ್ವಿ ಅವರಿಗೆ. ಬಟ್ ಅವರು ಟ್ರೀಟ್ಮೆಂಟಿಗೆ ನೋಡೋಣ ಅಂತ ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ ಈ ತರ ಟ್ರೀಟ್ಮೆಂಟ್ ಇಲ್ಲಿ ಗುಲ್ಬರ್ಗದಲ್ಲಿ ಆಗಲ್ಲ, ನೀವು ದೊಡ್ಡ ಸಿಟಿಗೆ ಹೋಗ್ಬೇಕು ಅಂತೆಲ್ಲ ಅವ್ರಿಗೆ ಕನ್ವೆ ಮಾಡಿದ್ರು. ಸೊ ಅದಾಗಿ ಮತ್ತೆ ಅವರ ದುರದೃಷ್ಟವತಿಯಿಂದ ಏನಾಯ್ತು ಅಂದ್ರೆ ಮಳೆ ಬಂದಿದ್ದ ಕಾರಣ ಕಾಲಿ ಜಾರಿ ಬಿದ್ದ್ಬಿಟ್ಟು ಆ ಟ್ಯೂಮರ್ ಜಾಗದಲ್ಲಿ ಫ್ರಾಕ್ಚರ್ ಆಯ್ತು. ಅದು ಫ್ರಾಕ್ಚರ್ ಆದ್ಮೇಲೆ ಅದ್ ಬರೀ ಟ್ಯೂಮರ್ ಅನ್ನ ತೆಗೆಯುವಂತದ್ದು ಏನ್ ನಮಗೆ ಆಪ್ಷನ್ ಇತ್ತು, ಆಪ್ಷನ್ ಇಳ್ದಂಗ್ ಇಲ್ದಂಗ್ ಆಯ್ತು. ಇವಾಗ ಏನಾಯ್ತು ಅಂದ್ರೆ ಫ್ರಾಕ್ಚರ್ ಆಗ್ಬಿಟ್ಟು ಆ ಕಾಲ್ ಏನ್ ಮೂಳೆ ಇತ್ತು, ಮೂಳೆ ಕಂಪ್ಲೀಟ್ ಪಾರ್ಟ್ ತೆಗಿಬೇಕಾದಂತ ನೆಸೆಸಿಟಿ ಬಂತು. ಈ ತರದ ಸರ್ಜರಿ ಇಲ್ಲಿ ಯಾರು ಮಾಡಲ್ಲ. ಇದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ ಅಂತ ಆಂಕೋ ಡಿಪಾರ್ಟ್ಮೆಂಟ್ ಇರುವಂತ ಮೆಟ್ರೋ ಸಿಟೀಸ್ ನಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ನಲ್ಲಿ ಮಾತ್ರ ಈ ತರ ಆಪರೇಷನ್ಸ್ ಮಾಡ್ತಾರೆ. ಸೊ ಅವ್ರು ಮತ್ತೆ ಬಂದು ನಮಗೆ ಬಂದು ಕೇಳಿದ್ರು, ಸರ್ ಅಷ್ಟು ದೊಡ್ಡ ಹಾಸ್ಪಿಟ್ಲಿಗೆ ನಮಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ಸೊ ಇಲ್ಲಿ ಏನಾದ್ರೂ ನೀವು ಮಾಡ್ಕೊಳ್ಲಿಕ್ಕೆ ಆಗತ್ತಾ ಅಂತ. ಸೊ ನಾವ್ ಇದನ್ನ ಈ ಕೇಸ್ನ ಚಾಲೆಂಜ್ ಆಗಿ ತಗೊಂಡ್ಬಿಟ್ಟು ಅದಕ್ಕೆ ಏನ್ ಮಾಡ್ಬೋದು ಅಂತ ನಮ್ಮ ಟೀಮಲ್ಲಿ ನಾವು ಡಿಸ್ಕಸ್ ಮಾಡ್ಬಿಟ್ಟು ಒಂದು ನಿರ್ಧಾರ ಮಾಡ್ಬಿಟ್ಟು ಅದು ಆಪರೇಷನ್ ಮಾಡಿದ್ವಿ. ಮೇನ್ ಅದ್ರಲ್ಲಿ ಏನಂತಂದ್ರೆ ಆ ಟ್ಯೂಮರ್ ತೆಗೆದ ಮೇಲೆ ಆ ಜಾಗಕ್ಕೆ ಮೂಳೆನ ನಾವು ಕೂಡಿಸ್ಬೇಕಾಗತ್ತೆ. ಅಷ್ಟು ದೊಡ್ಡ ಮೂಳೆ ನಾವು ಅವ್ರ ದೇಹದಿಂದನೇ ಬೇರೆ ಕಡೆಯಿಂದ ತೆಗೆದು ಕೂಡಿಸ್ಲಿಕ್ಕೆ ಆಗಲ್ಲ. ಮತ್ತೆ ಜಾಯಿಂಟಿಂದ ಮೂಳೆ ಏನಂತಂದ್ರೆ ಅದು ನಾರ್ಮಲ್ ಮೂಳೆ ತರ ಇರಲ್ಲ. ಸೊ ಅದಕ್ಕೋಸ್ಕರ ಮಂಗಳೂರಿನಿಂದ ಮೂಳೆ ಕಸಿಯನ್ನ ತರಿಸಿದ್ವಿ ನಾವು. ಅದಕ್ಕೆ ಅಲೋಗ್ರಾಫ್ಟ್ ಅಂತ ಕರಿತೀವಿ. ಆ ಮೂಳೆ ಕಸಿಯನ್ನ ತರಿಸಿ ಆ ಟ್ಯೂಮರ್ನ ಬೋನ್ ಟ್ಯೂಮರ್ನ ಮೂಳೆ ಗಡ್ಡೆನ ತೆಗೆದ್ಬಿಟ್ಟು ಆ ಮೂಳೆ ಕಸಿನ ಅಲ್ಲಿ ಕೂರಿಸಿ ಪ್ಲೇಟಿಂದ ಕೂರಿಸಿ ಸಕ್ಸಸ್ಫುಲ್ ಆಗಿ ಅದು ಆಪರೇಷನ್ ಮಾಡಿದ್ದೀವಿ. ಇವತ್ತಿಗೆ ಆ ಹುಡುಗ ಆಕ್ಚುಲಿ ಎಲ್ಲ ನಿಧಾನಕ್ಕೆ ಮೂವ್ಮೆಂಟ್ ನಿಧಾನ ಗ್ರಾಜುವಲ್ ಆಗಿ ಮೂವ್ಮೆಂಟ್ ಸ್ಟಾರ್ಟ್ ಮಾಡಿಸಿದೀವಿ. ಸೊ ಈ ಚೆನ್ನಾಗಿ ಈ ರಿಕವರಿ ಆಗ್ತಾ ಇದ್ದಾರೆ. ಸೊ ಇದನ್ನ ತಿಳಿಸ್ಲಿಕ್ಕೆ ಅಂತಾನೆ ಮೇನ್ ಆಗಿ ಈ ಪ್ರೆಸ್ ಮೀಟ್ ತರಿಸಿದ್ದು ಕರ್ಸಿದ್ದು.
ಈ ಕಸಿ ಅಂದ್ರ ಈ ಯಾವ ಟೈಪ್ ಸರ್ ಅದು? ಹೊಸ ಮೂಳೆ ಇರ್ತಾನ ಕೃತಕ ಇರ್ತದ? ಕಸಿ ಅಂದ್ರೆ ಯಾವ ಟೈಪ್?
ಕಸಿ ಅಂತಂದ್ರೆ ಇವಾಗ ನಾರ್ಮಲ್ ಆಗಿ ಏನಂತಂದ್ರೆ ನಮ್ ದೇಹದಲ್ಲಿ ಯಾವುದೇ ಪಾರ್ಟ್ ಇರ್ಲಿಲ್ಲ ಅಂತಂದ್ರೆ ಬೇರೆಯವ್ರ ದೇಹದಿಂದ ನಾವು ತೆಗೆದು ಹಾಕೋ ಹಾಕೋದಕ್ಕೆ ಕಸಿ ಅಂತ ಕರಿತೀವಿ. ಮೂಳೆಯಲ್ಲಿ ಎರಡ್ ತರ ಇರ್ತದೆ. ಒಂದೇನಂತಂದ್ರೆ ಅಲೋಗ್ರಾಫ್ಟ್ ಅಂತಂದ್ರೆ ಇವಾಗ ಯಾವ್ದಾದ್ರು ಬ್ರೈನ್ ಡೆಡ್ ಅಂತ ಕರಿತೀವಲ್ಲ ನಾವು, ಬ್ರೈನ್ ಡೆಡ್ ಪೇಷಂಟ್ಸ್ ಇಂದ ಆ ಮೂಳೆನ ನಾವು ಹಾರ್ವೆಸ್ಟ್ ಮಾಡಿಟ್ಟು ಅವರು ಬೋನ್ ಬ್ಯಾಂಕ್ ಅಲ್ಲಿ ಅದನ್ನ ಸೇವ್ ಮಾಡಿ ಇಟ್ಟಿರ್ತಾರೆ. ಸೊ ಯಾರಿಗೆ ಈ ತರದ ರಿಕ್ವೈರ್ಮೆಂಟ್ ಇರ್ತದೋ ಆ ರಿಕ್ವೈರ್ಮೆಂಟ್ ಅವರಿಗೆ ಅದನ್ನ ಕಳಿಸ್ತಾರೆ ನಮಗೆ.
ಇಲ್ಲ, ಅಡ್ಜಸ್ಟ್ಮೆಂಟ್ ಆಗ್ಬೇಕಲ್ಲ. ಏಜ್ ಹೆಂಗೆ ಹುಡುಗಂದಾಯ್ತು, ವಯಸ್ಸಾಗಿರೋದು ಬೋನ್ ಇತ್ತಂದ್ರೆ ಆ ಟೈಪ್ ಯಾವುದು?
ಇಲ್ಲ ಇಲ್ಲ, ಅವ್ರು ಅದನ್ನ ನಾವು ಬೋನ್ ಹಾರ್ವೆಸ್ಟ್ ಮಾಡ್ಬೇಕಾದ್ರೇನೆ ಆ ತರ ಚೆನ್ನಾಗಿರೋಂಥ ಮೂಳೆನೆ ಅವ್ರು ಹಾರ್ವೆಸ್ಟ್ ಮಾಡಿ ಇಟ್ಟಿರ್ತಾರೆ. ಅದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಇರುವಂತ ಮೂಳೆನ ಅವ್ರು ಎತ್ತಿಡಲ್ಲ.
ಅಂದ್ರೆ ಸೈಜ ಏಜ ಹಿಂಗೆಲ್ಲ?
ಎಲ್ಲ ಎಲ್ಲ ಅದು ನಮ್ ಅದು ಸೈಜ್ ನಾವು ಮ್ಯಾಚ್ ಮಾಡ್ಬೇಕಾಗತ್ತೆ ಆಪರೇಷನ್ ಮಾಡ್ಬೇಕಾದ್ರೆ. ಸೊ ಬಟ್ ಅದೆಲ್ಲ ಪ್ರಾಪರ್ ಆಗಿ ಚೆನ್ನಾಗಿರೋ ಮೂಳೆನೆ ತೆಗೆದಿಟ್ಟಿರ್ತಾರೆ ಅವ್ರು.
ಈಗ ಎಷ್ಟು ವರ್ಷದ ಬಾಲಕ ಇದ್ದ
ಯಾರು?
ಮಂಜುನಾಥ್ ರೀ, ಎಷ್ಟು ವರ್ಷ ನಾವು?
ಮಂಜುನಾಥ್ ಇಪ್ಪತ್ತೇಳು ವರ್ಷ. ಹಾ, ಟ್ವೆಂಟಿ ನೈನ್, ಇಪ್ಪತ್ತೊಂಬತ್ತು ವರ್ಷ.
ಟ್ವೆಂಟಿ ನೈನ್.
ಹಾ,
ಬಾಲಕ ಅಂತ ಹೇಳ್ತಾ ಇದ್ರೆ ಅವಾಗ.
ಇಪ್ಪತ್ತೊಂಬತ್ತು ವರ್ಷ ಯುವಕ ಯುವಕ ಹಾ.
ಅಂದ್ರೆ ಈ ಕಸಿ ಅಂದ್ರೆ ಮಂಗಳೂರದಾಗ ಇದೆ ಬ್ಯಾಂಕ್ ಕಸಿದ್ ಅಂದ್ರೆ ಈಗ ಹಾಂ,
ಬೆ ಬೆಂಗಳೂರಲ್ಲಿದೆ, ಮಂಗಳೂರಲ್ಲಿದೆ, ಆ, ಮತ್ತೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ಮತ್ತಿಲ್ಲ ಅದಕ್ಕೆ.
ನಿಯರ್ ಹೈದರಾಬಾದ್ ಏನು ಸರ್?
ಹೈದರಾಬಾದ್ನಲ್ಲಿ ಕೆಲವೊಂದು ಪ್ಲೇಸಸ್ ಅಲ್ಲಿ ಇದೆ, ಬಟ್ ಅಲ್ಲಿ ಅವೈಲಬಿಲಿಟಿ ಇರಲಿಲ್ಲ. ಹ್ಮ್.